ನಾನಿವತ್ತು ಥಗ್ ಲೈಫ್ ಸಿನಿಮಾನ ಬ್ಯಾನ್ ಮಾಡಿದ್ರೆ ನಾಳೆ ದಿನ ನನ್ನ ಕಾಂತಾರ ಸಿನಿಮಾ ರಿಲೀಸ್ ಆಗುತ್ತೆ, ನನ್ನ ಟಾಕ್ಸಿಕ್ ಸಿನಿಮಾ ರಿಲೀಸ್ ಆಗುತ್ತೆ. ಅಟ್ the same time ಇನ್ನಷ್ಟು ಬೇರೆ ಬೇರೆ ರೀತಿಯ ಸಿನಿಮಾಗಳು ರಿಲೀಸ್ ಆಗ್ತಾ ಹೋಗ್ತವೆ. ಸೊ ಅವತ್ತು ನಮ್ಮ ಸಿನಿಮಾಗಳಿಗೂ ಸಹ ಬ್ರೇಕ್ ಹಾಕುವ ಸಾಧ್ಯತೆಗಳು ತುಂಬ ಜಾಸ್ತಿ ಇರ್ತವೆ. ಒಬ್ಬ ಮನುಷ್ಯನಾಗಿ ಮಾತಾಡಬೇಕಾದ್ರೆ ನಾಲ್ಗೆಯಿಂದ ಹೊರಗೆ ಬಂದ ಪದ ಮತ್ತೆ ನಾವು ಅದನ್ನ ಹಿಂದಕ್ಕೆ ಖಂಡಿತವಾಗ್ಲೂ ತಗೊಳ್ಳೋದಕ್ಕಾಗೋದಿಲ್ಲ. ಸೊ ಒಂದು ದೊಡ್ಡ ಸ್ಥಾನದಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ ಅಂದರೆ ಆ ವ್ಯಕ್ತಿ ತಾನು ಮಾತಾಡಬೇಕಾದ್ರೆ ಒಂದು ಸ್ವಲ್ಪನಾದರೂ ರಿಸರ್ಚ್ ಮಾಡಿ ಮಾತಾಡಬೇಕು ಅಂತ ನನ್ನ ಅನಿಸಿಕೆ. ಎಸ್, ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಈಗಾಗಲೇ ನಿಮಗೆ ಗೊತ್ತೇ ಇರುತ್ತೆ. ಕಮಲ್ ಹಾಸನ್ ಸರ್ ಅವರು ರೀಸೆಂಟ್ಲಿ ಕೊಟ್ಟಿರುವಂತಹ ಒಂದು ಸ್ಟೇಟ್ಮೆಂಟ್, ಅದೇ ತಮಿಳ್ ಭಾಷೆಯಿಂದ ನನ್ನ ತಾಯಿ ನಾಡು ಭಾಷೆ ಅಂದರೆ ಪ್ರತಿದಿನ ನಾನು ನೀನು ಮಾತಾಡ್ಕೊಂತಿರುವ ಕನ್ನಡ ಭಾಷೆ ಹುಟ್ಕೊಂಡಿದೆ ಅಂತ ಹೇಳಿದ್ದಾರೆ. ಸೊ ಈ ಸ್ಟೇಟ್ಮೆಂಟಿಂದ ಕರ್ನಾಟಕದಲ್ಲಿರುವಂತಹ ಪ್ರತಿಯೊಬ್ಬ ಕನ್ನಡಿಗನೂ ಸಹ ಕ್ಷಮೆ ಕೇಳಲೇಬೇಕು ಕಮಲ್ ಹಾಸನ್ ಅಂತ ರೊಚ್ಚಿಗೆದ್ದಿದ್ದಾರೆ. ಸೊ ಇದ್ರ ಬಗ್ಗೆ ನನ್ನ ಅಭಿಪ್ರಾಯ ಏನು ಅನ್ನೋದ್ರ ಬಗ್ಗೆ ಡೀಟೇಲ್ಡ್ ಆಗಿ ಮಾತಾಡ್ತಾ ಹೋಗೋಣ. If in case ಏನಾದರೂ ನೀವು ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ, ಸೊ ಇನ್ನು ಶುರು ಮಾಡೋಕ್ಕಿಂತ ಮುಂಚೆ ಹೆಲೋ ಎವ್ರಿವನ್, ನಾನು Gajendra from Karunadu. Let's get to the video. As per my research ಪ್ರಕಾರ ಚಾಟ್ ಜಿಪಿಟಿನ ಕೇಳಿದ್ರು ಅಥವಾ ಗೂಗಲ್ ಮಹಾತಾಯಿನ ಕೇಳಿದ್ರು ಸಹ ಪ್ರತಿಯೊಂದು ಭಾಷೆನೂ ಸಹ ಇಂಡಿವಿಜುವಲಿ ಇರುವಂತಹ ಭಾಷೆಗಳೇ ಹೊರತು ಈ ಭಾಷೆಯಿಂದ ಇನ್ನೊಂದು ಭಾಷೆ ಹುಟ್ಕೊಂಡಿದೆ ಅಂದರೆ ಖಂಡಿತವಾಗ್ಲೂ ಇಲ್ಲ ಅಂತಾನೆ ಹೇಳ್ತೀನಿ. ಎಸ್, ಕಮಲ್ ಹಾಸನ್ ಸರ್, ನಾನು ಒಂದು ಸಣ್ಣದಾಗಿ ಹೇಳೋದಾದರೆ ನಾನೇನು ಅಷ್ಟು ದೊಡ್ಡ ವ್ಯಕ್ತಿ ಅಲ್ಲ ನಿಮಗೆ ಹೇಳುವಷ್ಟು, ಬಟ್ ನಿಮ್ಮನ್ನ ಉಲಗನಾಯಕನ್ ಅಂತ ಪ್ರತಿಯೊಬ್ಬರು ಕರೀತಾರೆ. I respect you as a actor, I know that you are the best actor in the world ಅಂತ, ಆ್ಯಂಡ್ ಅದಕ್ಕೆ ನಾನು ರೆಸ್ಪೆಕ್ಟ್ ಕೊಟ್ಟೇ ಕೊಡ್ತೀನಿ. But end of the day ನೀವು ಒಬ್ಬ ಆ್ಯಕ್ಟರ್ ಆಗಿದ್ರು, ನೀವು MLA ಆಗಿದ್ರು, MP ಆಗಿದ್ರು, ಎಂಥ ದೊಡ್ಡ ವ್ಯಕ್ತಿ ಆಗಿದ್ರು ಸಹ ನಾನು ನನ್ನ ಭಾಷೆ, ನನ್ನ ತಾಯಿ ವಿಷಯಕ್ಕೆ ಬಂದರೆ ಬಿಟ್ಕೊಡೋದಕ್ಕೆ ಸಾಧ್ಯ ಅಂತೂ ಖಂಡಿತವಾಗ್ಲೂ ಇಲ್ಲ. ಸೊ ನೀವು ತಮಿಳ್ ಭಾಷೆಯಿಂದ ಕನ್ನಡ ಭಾಷೆ ಉಟ್ಕೊಂಡಿದ್ದು ಅಂತ ನೀವು ಲವ್ವಿಂದನೇ ಹೇಳಿದಿರೋ ಅಥವಾ ನಿಮ್ಮ ಪ್ರೀತಿಯಿಂದನೇ ಹೇಳಿದಿರೋ ಅಥವಾ ನೀವು ದ್ವೇಷ ಮಾಡಿ ಹೇಳಿದಿರೋ ಅದು ನಿಮಗೆ ಬಿಟ್ಟಿದ್ದು. But end of the day ನಿಮ್ಮ ಭಾಷೆಯಿಂದ ನನ್ನ ತಾಯಿ ನಾಡು ಭಾಷೆ ಕನ್ನಡ ಹುಟ್ಕೊಂಡಿಲ್ಲ. ಆ್ಯಂಡ್ ಈವೆನ್ ನೀವು ಈ ಮಾತನ್ನ ಹೇಳಬೇಕು ಅಂದರೆ ನಿಮಗೆ ಯಾರೋ ಒಬ್ಬರು ಹೇಳೇ ಇರ್ತಾರೆ ತಮಿಳ್ ಭಾಷೆಯಿಂದ ಕನ್ನಡ ಹುಟ್ಕೊಂಡಿರೋದು ಅಂತ. ಸೊ ಅದು ಯಾರು ಹೇಳಿದ್ರು, ನಿಮ್ಮ ಕಡೆಯಿಂದ ಏನು ಪ್ರೂಫ್ಸ್ ಇದೆ ಅಂತ ದಯವಿಟ್ಟು ಅದನ್ನಾದರೂ ಹಿಡಿ. ಯಾಕಂದರೆ ಕ್ಷಮೆ ಕೇಳಿ ಅಂತ ಕೇಳಿದಾಗ ನಮ್ಮ ಕನ್ನಡಿಗರು ನೀವು ಒಂದೇ ಒಂದು ಮಾತು ಮೇಲೆ ನಿಂತ್ಕೊಂಡಿದ್ದೀರಾ, ನಾನು ಕ್ಷಮೆ ಕೇಳೋದಿಲ್ಲ, ನನ್ನ ಕಡೆಯಿಂದ ತಪ್ಪಿಲ್ಲ ಅಂತ ಹೇಳ್ತಾ ಇದ್ದೀರಾ. So I respect this also. So ನಿಮಗೆ ಯಾರೋ ಒಬ್ರು ಹೇಳೇ ಇರ್ತಾರೆ ಅಥವಾ ನೀವು ಏನು ರಿಸರ್ಚ್ ಮಾಡಿದ್ದೀರಾ, ಆ ಪ್ರೂಫ್ಸ್ ಏನಿದೆ ಅದನ್ನಾದರೂ ಅಟ್ಲೀಸ್ಟ್ ನಿಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಅಪ್ಲೋಡ್ ಮಾಡಿ ಅಂತ ಕೇಳ್ಕೊಳ್ತಾ, and end of the day ನಾನು ಒಂದೇ ಮಾತು ಹೇಳೋದು, I respect as an actor, but ನನ್ನ ತಾಯಿ ಭಾಷೆ ವಿಷಯಕ್ಕೆ ಬಂದರೆ ನಾನು ಬಿಡೋದಿಲ್ಲ. ಈವೆನ್ ನಿನ್ನ ತಾಯಿ ನಾಡು ಭಾಷೆಗೆ ನಾವು ಬಂದ್ರೂ ನೀವು ಸಹ ಬಿಡೋದಿಲ್ಲ. I know that I respect every language, but ನನ್ನ ಕನ್ನಡ ಭಾಷೆ, ನಾನು ಮಾತಾಡ್ತಿರುವ ಕನ್ನಡ ಭಾಷೆ, ನಾನು ಪ್ರತಿದಿನ ಅದರಿಂದ ಬದುಕ್ತಿರುವಂತಹ ಕನ್ನಡ ಭಾಷೆ ವಿರುದ್ಧ ಯಾವನೇ ಬಂದರೂ ಸಹ ನಾನು ಡೈರೆಕ್ಟು ನಿನ್ನ ಹತ್ರ ಪ್ರಶ್ನೆ ಕೇಳೇ ಕೇಳ್ತೀನಿ, ಈವೆನ್ ಪ್ರೂಫ್ಸ್ ಕೇಳೇ ಕೇಳ್ತೀನಿ. ಸೊ ಪ್ರೂಫ್ ಏನಿದೆ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ಮಾತನ್ನ ನಿಮ್ಮ ಹತ್ರ ಹೇಳಲೇಬೇಕು ಕಮಲ್ ಹಾಸನ್ ಸರ್. ತಮಿಳ್ನಾಡು, ತಮಿಳ್ನಾಡು, ತಮಿಳ್ ಬಿಟ್ಟರೆ ನಾಡು, ನಾಡು ಅನ್ನುವ ಪದ ಯಾವುದು ಗೊತ್ತಾ? ನನ್ನ ತಾಯಿ ಭಾಷೆದು ನಾಡು, ನನ್ನ ಕನ್ನಡ ಭಾಷೆ ಪದ ಅದು. ಸೊ ನಿಮ್ಮ ಊರಿನಲ್ಲೇ ನೀನು ಹೇಳ್ತಿರೋದು ನನ್ನ ತಾಯಿ ನಾಡು ಭಾಷೆ ಅಂದರೆ ಕನ್ನಡ ತಮಿಳ್ ಭಾಷೆಯಿಂದ ಉಟ್ಕೊಂಡಿರೋದು ಅಂತ ನೀನು ಹೇಳ್ತಿದ್ರೆ, ನಾನು ನಿನ್ನ ಊರಿನ ಹೆಸರೇ ನನ್ನ ಭಾಷೆಯಿಂದ ಕೂಡ್ಕೊಂಡಿದೆ ಅಂತ ನಾನು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ. ಈವೆನ್ ಇದನ್ನು ನೀನು ಒಂದ್ಸಲ ಚೆಕ್ ಮಾಡು. ತಮಿಳ್ ನಾಡು, ನಾಡು ಅಂದರೆ ನನ್ನ ಭಾಷೆ, ನನ್ನ ಭಾಷೆಯ ಪದ. ಸೊ ಇದನ್ನು ಸ್ವಲ್ಪ ಮೈಂಡಲ್ಲಿ ಇಟ್ಕೊಳ್ಳಿ. ಸೊ ನೀವು ಒಂದು ಸ್ಟೇಜ್ ಮೇಲೆ ನಿಂತು ಸ್ವಲ್ಪ ಮಾತಾಡಬೇಕಾದ್ರೆ I know that you have a very good knowledge and ಆ ರೀತಿ ಮಾತಾಡಿದ್ದೀರಾ ಅಂದರೆ ಡೆಫಿನೆಟ್ಲಿ ಯಾರೋ ಒಬ್ಬರು ಹೇಳಿರ್ತಾರೆ ಅಥವಾ ನೀವು ಸ್ವಲ್ಪ ರಿಸರ್ಚ್ ಮಾಡಿರಬಹುದು. ಸೊ ಅದೇನೋ ಇದ್ರೋ ಪ್ರೂಫ್ಸು ಸ್ವಲ್ಪ ಹಾಕ್ಬಿಡಿ ಅಂತ ಹೇಳ್ತಾ, ನಿಮ್ಮ ಥಗ್ ಲೈಫ್ ಸಿನಿಮಾ ಕರ್ನಾಟಕದಲ್ಲಿ ರಿಲೀಸ್ ಮಾಡೋದು ಡೌಟ್ ಅಂತ ಅನಿಸುತ್ತೆ. ಯಾಕಂದರೆ ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರತಿಯೊಬ್ಬರು ಮಾತಾಡ್ಕೊತಿರುವಂತಹ ಮಾಹಿತಿ ಬಂದ್ಬಿಟ್ಟು ಥಗ್ ಲೈಫ್ ಸಿನಿಮಾ ಬ್ಯಾನ್ ಮಾಡಬೇಕು ಅಂತ, ಈವೆನ್ ನಿಮ್ಮನ್ನು ಸಹ ಕರ್ನಾಟಕದಲ್ಲಿ ಬ್ಯಾನ್ ಮಾಡಬೇಕು ಅಂತಲೇ ಮಾತಾಡ್ಕೊತಿದ್ದಾರೆ. ಆ್ಯಂಡ್ ಇದನ್ನು ನಾನು ಖಂಡಿತವಾಗ್ಲೂ ವಿರೋಧ ಪಡಿಸ್ತೀನಿ. ಸೊ ಇಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅದನ್ನು ಪ್ರೂವ್ ಮಾಡ್ಕೋಬೇಕು ಆ ವ್ಯಕ್ತಿ ಅಂತಲೇ ನಾನು ಕೋರ್ಕೊಳ್ತೀನಿ. ಅದನ್ನು ಬಿಟ್ಟು ಒಬ್ಬ ಕಲಾವಿದರನ್ನ ಬ್ಯಾನ್ ಮಾಡೋದು ಸ್ವಲ್ಪ ನನಗೆ ಯಾಕೋ ಬೇಡ ಅಂತ ಅನಿಸುತ್ತೆ. I don't know actually ಇದು ಕರೆಕ್ಟಾ ಏನು ಅಂತ. ಸೊ ನಾನು ಅದನ್ನು ಹೇಳೋ ಅಷ್ಟು ದೊಡ್ಡವನು ಸಹ ನಾನಲ್ಲ. ಯಾಕೆ ಬ್ಯಾನ್ ಮಾಡೋದು ನನಗೆ ಇಷ್ಟ ಇಲ್ಲ ಅನ್ನೋದಕ್ಕೂ ಸಹ ನಾನು ಉತ್ತರ ಕೊಟ್ಬಿಡ್ತೀನಿ ಇಲ್ಲೇ ಆ್ಯಕ್ಚುಲಿ ಬಂದ್ಬಿಟ್ಟು. ಸೊ ಒಬ್ಬ ನಾಯಕ ನಟನನ್ನು, ಅದು ಸಹ ಒಂದು ಲೆಜೆಂಡ್ರಿ ನಾಯಕ ನಟನನ್ನು ಒಂದು ಇಂಡಸ್ಟ್ರಿಯಿಂದ, ನಮ್ಮ ಇಂಡಸ್ಟ್ರಿ ಏನಾದರೂ ಇವತ್ತು ಬ್ಯಾನ್ ಮಾಡಿದ್ರೆ ಡೆಫಿನೆಟ್ಲಿ ಹೇಳ್ತಾ ಇದ್ದೀನಿ, ನಾಳೆ ದಿನ ನಮ್ಮ ಸಿನಿಮಾಗಳನ್ನು ಸಹ ಅಲ್ಲಿ ರಿಲೀಸ್ ಮಾಡೋದಕ್ಕೆ chances are very very low ಅಂತಾನೆ ಹೇಳ್ತೀನಿ. ನಾನಿವತ್ತು ಥಗ್ ಲೈಫ್ ಸಿನಿಮಾನ ಬ್ಯಾನ್ ಮಾಡಿದ್ರೆ ನಾಳೆ ದಿನ ನನ್ನ ಕಾಂತಾರ ಸಿನಿಮಾ ರಿಲೀಸ್ ಆಗುತ್ತೆ, ನನ್ನ ಟಾಕ್ಸಿಕ್ ಸಿನಿಮಾ ರಿಲೀಸ್ ಆಗುತ್ತೆ. ಅಟ್ the same time ಇನ್ನಷ್ಟು ಬೇರೆ ಬೇರೆ ರೀತಿಯ ಸಿನಿಮಾಗಳು ರಿಲೀಸ್ ಆಗ್ತಾ ಹೋಗ್ತವೆ ತಮಿಳ್ನಾಡಲ್ಲಿ. ಸೊ ಅವತ್ತು ನಮ್ಮ ಸಿನಿಮಾಗಳಿಗೂ ಸಹ ಬ್ರೇಕ್ ಹಾಕುವ ಸಾಧ್ಯತೆಗಳು ತುಂಬ ಜಾಸ್ತಿ ಇರ್ತವೆ. ಸೊ ಇದನ್ನ ಸ್ವಲ್ಪ ಮೈಂಡಲ್ಲಿ ಇಟ್ಕೊಂಡು ಫಿಲಿಂ ಚೇಂಬರ್ ಅವರು ಒಂದು ಒಳ್ಳೆಯ ನಿರ್ಧಾರಕ್ಕೆ ಬರಬೇಕು ಅಂತ ಮನಸ್ಫೂರ್ತಿಯಾಗಿ ಕೋರ್ಕೊಳ್ತಾ, and all the best for your Thug Life. As a cine lover ನಾನು ಆಲ್ the best ಹೇಳ್ತಾ ಇದ್ದೀನಿ. As a Kannadiga I hating you. Hate ಅಂದರೆ ನನ್ನ ಮನಸ್ಸಿಗೆ ಅಥವಾ ನನ್ನ ಕನ್ನಡಿಗರ ಮನಸ್ಸಿಗೆ ನೋವು ಕೊಡುವಂತಹ ಮಾತನ್ನ ನೀವು ಮಾತಾಡಿದ್ದೀರಾ. ಸೊ ನಿಮ್ಮ ಭಾಷೆಗೆ ನಾನು ರೆಸ್ಪೆಕ್ಟ್ ಕೊಡ್ತೀನಿ, ನನ್ನ ಭಾಷೆಗೆ ಇನ್ಮುಂದೆ ರೆಸ್ಪೆಕ್ಟ್ ಕೊಡೋದನ್ನು ಕಲೀರಿ ಅಂತ ಜಸ್ಟ್ ಸೆಲ್ಯೂಟ್ ಹೊಡಿತಾ ಹೇಳ್ತಾ ಇದ್ದೀನಿ. Because you are the legend of actor ಅನ್ನೋ ಒಂದು ಕಾರಣಕ್ಕಷ್ಟೇ. ನೀನೊಬ್ಬ ಮನುಷ್ಯ ಅಂತ ಸೈಡ್ಗಿಟ್ಟು ನೀನೊಬ್ಬ ಲೆಜೆಂಡ್ರಿ ಆ್ಯಕ್ಟರ್ ಅಂತ ಮನಸ್ಸಲ್ಲಿ ಇಟ್ಕೊಂಡು ಹ್ಯಾಟ್ಸಪ್ ಹೇಳ್ತಾ ವಿಡಿಯೋನ ಮುಗಿಸೋ ಸಮಯ ಬಂದಿದೆ. ಸೊ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ಬರೀರಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. Love you all.